ವೀಕ್ಷಕರೇ ಪ್ರಣಾಮ, ವಿಶ್ವ ಪ್ಲಸ್ ಟಿವಿಗೆ ಸ್ವಾಗತ. ವೀಕ್ಷಕರೇ, ಹಾವೇರಿ, ಉತ್ತರ ಕನ್ನಡ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು, ಬೀದರ್ ಮತ್ತು ದಕ್ಷಿಣ ಕನ್ನಡ ಸೇರಿದಂತೆ ಕರ್ನಾಟಕದ ಬಹುತೇಕ ಜಿಲ್ಲೆಗಳಲ್ಲಿ ಮುಂಗಾರು ರಭಸಗೊಂಡಿದೆ. ರಾಜ್ಯದಲ್ಲಿ ಮುಂಗಾರು ಮಳೆಯ ಅಬ್ಬರ ಚುರುಕುಗೊಂಡಿರುವಾಗಲೇ ಬರುವ ಗುರುವಾರ ಅಂದರೆ ಜುಲೈ 31ರ ತನಕ ವರುಣನ ಆರ್ಭಟ ಮುಂದುವರೆಯಲಿದೆ ಎಂದು ರಾಜ್ಯ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನು ನೀಡಿದೆ. ಕರಾವಳಿ, ಮಲೆನಾಡು, ಚೆನ್ನಮ್ಮ ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕದ ಅನೇಕ ಜಿಲ್ಲೆಗಳಲ್ಲಿ ಕಳೆದ 35 ದಿನಗಳಿಂದ ಭಾರೀ ಮಳೆಯಾಗುತ್ತಿದೆ. ಏಲಕ್ಕಿ ಕಂಪಿನ ಹಾವೇರಿ ನಗರದಲ್ಲಂತೂ ಕಳೆದ ಬುಧವಾರದಿಂದಲೂ ಬಿಡದೆ ಸುರಿಯುತ್ತಿರುವ ಮಳೆರಾಯ ಕಳೆದ ಶುಕ್ರವಾರ ಮತ್ತು ಶನಿವಾರವಂತೂ ಜನಜೀವನವೇ ಸ್ಥಗಿತಗೊಳ್ಳುವಷ್ಟು ಮಟ್ಟಿಗೆ ಬಿಟ್ಟು ಬಿಡದೆ ಮಳೆ ಸುರಿದಿದೆ. ಹಾವೇರಿ ಜನರ ಖುಷಿಯ ಮಾತು ಅಂದ್ರೆ ಲಿಟ್ರಲಿ ರವಿವಾರ ವರುಣದೇವ ರಜೆ ಹಾಕಿದ್ದ. ಇಡೀ ಊರಲ್ಲಿ ಆವರಿಸಿದ್ದ ಕೆಸರಿಗೆ ಗಾಳಿಯಾಡಿ ಒಣಗಿತ್ತು. ಜನರ ಓಡಾಟ ಎಂದಿನಂತೆ ಕಂಡುಬಂತು. ಆದರೆ ಜುಲೈ 31ರ ತನಕ ಹಾವೇರಿ ಸೇರಿದಂತೆ ಗದಗ, ಚಿತ್ರದುರ್ಗ, ವಿಜಯನಗರ, ತುಮಕೂರು, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಚಿಕ್ಕಬಳ್ಳಾಪುರ, ಕೋಲಾರ, ರಾಮನಗರ, ಮಂಡ್ಯ, ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆಗಳಲ್ಲಿ ಸಾಧಾರಣ ಮಳೆಯಾಗಬಹುದು ಎಂದು ಹವಾಮಾನ ಇಲಾಖೆ ನಿರೀಕ್ಷೆ ಇಟ್ಟುಕೊಂಡಿದೆ. ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ, ಹೊನ್ನಾವರ, ಕುಮಟಾ, ಗೋಕರ್ಣ, ಅಂಕೋಲ ಹಾಗೂ ಕಾರವಾರ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಕಾರ್ಕಳ, ಕುಂದಾಪುರ, ಕದ್ರಾ, ಮಂಗಳೂರು, ಮೂಡುಬಿದ್ರೆ, ಕ್ಯಾಸಲ್ ರಾಕ್, ಶಿರಾಲಿ, ಮಂಕಿ ಅಷ್ಟೇ ಅಲ್ಲ, ಆಗುಂಬೆ, ಬಾಳೆಹೊನ್ನೂರು, ಕಳಸ, ಶೃಂಗೇರಿ ಹಾಗೂ ಭಾಗಮಂಡಲ ಮತ್ತು ಶಕ್ತಿನಗರದಲ್ಲಿ ಜುಲೈ 31ರ ಗುರುವಾರ ಭಾರೀ ಮಳೆಯಾಗಲಿದೆಯಂತೆ. ವರುಣನ ಆರ್ಭಟ ಮತ್ತು ಮುಂಗಾರಿನ ಚುರುಕು ಗಮನಿಸಿ ಹವಾಮಾನ ಇಲಾಖೆ ಉತ್ತರ ಕನ್ನಡ, ಶಿವಮೊಗ್ಗ, ಚಿಕ್ಕಮಗಳೂರಿಗೆ ಆರೆಂಜ್ ಅಲರ್ಟ್, ಕೊಡಗು, ಹಾಸನ, ದಾವಣಗೆರೆ, ಬೆಳಗಾವಿ, ಧಾರವಾಡ, ವಿಜಯಪುರ, ಬಳ್ಳಾರಿ, ಕೊಪ್ಪಳ, ರಾಯಚೂರು, ಕಲಬುರಗಿ ಮತ್ತು ಬೀದರ್ಗೆ ಯೆಲ್ಲೋ ಅಲರ್ಟ್ ಘೋಷಣೆ ಮಾಡಿದೆ. ರಾಜ್ಯದಲ್ಲಿ ಇತರ ಜಿಲ್ಲೆಗಳಿಗೆ ಹೋಲಿಸಿದರೆ ನಮ್ಮ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳಲ್ಲಂತೂ ಮಳೆ ಭಾರೀ ಪ್ರಮಾಣದಲ್ಲಿ ಸುರಿತಾ ಇದೆ. ಮಳೆಯ ಈ ಆರ್ಭಟವನ್ನು ಗಮನಿಸಿ ಈ ಎರಡೂ ಜಿಲ್ಲೆಗಳಲ್ಲಿ ರೆಡ್ ಅಲರ್ಟ್ ಅನೌನ್ಸ್ ಮಾಡಲಾಗಿದೆ. ಅತ್ತ ಯಲ್ಲಾಪುರ, ಶಿಗ್ಗಾವಿ, ಹಿರೇಕೆರೂರು ಹಾಗೂ ಮುಂಡಗೋಡದಲ್ಲಿ ಮಳೆ ಸಾಧಾರಣವೇ ಅಂತ ಹವಾಮಾನ ಇಲಾಖೆ ಹೇಳಿದೆ. ಬೆಂಗಳೂರು ನಗರ ಹಾಗೂ ಸುತ್ತಮುತ್ತ ಹಾವೇರಿಯಲ್ಲೂ ಮುಂದಿನ ಬುಧವಾರದವರೆಗೆ ಮೋಡ ಕವಿದ ವಾತಾವರಣ ಇರಲಿದೆ. ಇಲ್ಲಿ ಪ್ರತಿ ಗಂಟೆಗೆ 40ರಿಂದ 50 ಕಿಲೋಮೀಟರ್ ವೇಗದಲ್ಲಿ ಬೀಸುವ ಗಾಳಿಯು ಸುಯ್ ಸುಯ್ ಅಂತ ಪ್ರಕೃತಿಯೇ ಕಾಂಪೋಸ್ ಮಾಡಿದ ಮ್ಯೂಸಿಕ್ ಕಿವಿಗೆ ತಂದಿಡಲಿದೆ. ಬೆಂಗಳೂರು ನಗರದಲ್ಲಿ 26.4 ಡಿಗ್ರಿ, HALನಲ್ಲಿ 27.8 ಡಿಗ್ರಿ ಸೆಲ್ಸಿಯಸ್ ಗರಿಷ್ಠ ಉಷ್ಣಾಂಶ ಮತ್ತು 19.4 ಡಿಗ್ರಿ ಸೆಲ್ಸಿಯಸ್ ಅಷ್ಟು ಕನಿಷ್ಠ ತಾಪಮಾನ ದಾಖಲಾಗಿದೆ. ಮತ್ತೆ ಹಾವೇರಿಗೆ ಬರೋದಾದರೆ ಇಲ್ಲಿ ಕನಿಷ್ಠ 22 ಡಿಗ್ರಿ ಹಾಗೂ ಗರಿಷ್ಠ 27 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಬರುವ ಗುರುವಾರ ಜುಲೈ 31ರ ತನಕ ಮುಂದುವರಿಯುವ ಲಕ್ಷಣವಿದೆ ಎಂದು ಹವಾಮಾನ ಇಲಾಖೆ ಸೂಚನೆಯನ್ನು ನೀಡಿದೆ. ವೀಕ್ಷಕರೇ, ಮುಂದಿನ 4-5 ದಿನಗಳವರೆಗೆ ಮಳೆಯ ವರ್ಷೆ ಹೇಗಿರುತ್ತೆ ಅಂತ ಈ ಸುದ್ದಿ ನೋಡಿದಾಗ ನಿಮಗೆ ಗೊತ್ತಾಯ್ತಲ್ವಾ? ಹಾಗಾದರೆ ಮುಂದಿನ ಒಂದು ವಾರ ಮಳೆಯ ಸ್ಪೀಡ್ ನೋಡಿಕೊಂಡು ಮನೆಯಿಂದ ಆಚೆಗೆ ಹೋಗುವ ನಿಮ್ಮೆಲ್ಲ ಚಟುವಟಿಕೆಗಳನ್ನು ರೂಪಿಸಿಕೊಳ್ಳುವ ಅಗತ್ಯವಿದೆ.
ಈ ಅವಧಿಯಲ್ಲಿ ಅನಗತ್ಯವಾಗಿ ಸ್ವಂತ ವಾಹನ ಹಿಡಿದು ರಸ್ತೆಗೆ ಇಳಿಯುವುದು ಅಥವಾ ಪಬ್ಲಿಕ್ ಸರ್ವಿಸ್ಗಳಾದ ಬಸ್ಸು, ರೈಲು ಹತ್ತಿ ದೂರದ ಊರುಗಳಿಗೆ ಪ್ರವಾಸ ಹೋಗೋದನ್ನು ಕೆಲಕಾಲ ತಡೆ ಹಿಡಿಯುವುದು ಜಾಣತನದ ನಡೆಯಾಗಲಿದೆ. ನಮಸ್ಕಾರ, ನ್ಯೂಸ್ ರಿಪೋರ್ಟ್, ವಿಶ್ವ ಪ್ಲಸ್ ಟಿವಿ.